ನಮಸ್ಕಾರ ಎಲ್ಲರಿಗೂ, ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಈಗ ಲಾಗ ಕಂಟಿನ್ಯೂ ಮಾಡತ್ತೀನಿ ರೀ. ಟೈಮ್ ಅಂತೂ 8 ಆಗ್ಯದ್ರಿ. ಇದಿಷ್ಟು ಚಪಾತಿ ಹಿಟ್ಟು ನಾದಾಗತ್ತಿದ್ರಿ. ಇದಿಷ್ಟು ಚಪಾತಿ ಮಾಡ್ಬೇಕಿನ. ಒಲೆ ಮೇಲಂತೂ ಒಂದಿಷ್ಟು ಬ್ಯಾಳೆ ಹಾಕಿದ್ರಿ. ಒಂದಿಷ್ಟು ಹಿಟ್ಟು ನಾದತಕ್ಕ ಬ್ಯಾಳೆ ಅಂತೂ ಕುದೀತಾವ ಅಂತೇಳಿ ಆ ಬ್ಯಾಳೆ ಹಾಕಿ ಇದಿಟ್ಟು ಹಿಟ್ಟು ನಾದತ್ತೀನಿ ರೀ ಈಗ.
ಏನು ಮುರ್ದ?
ಮತ್ತಿದು ಹಾಕ್ತೀನಿ ಇದನ್ನ. ಯಾಕಂದ್ರೆ ಹಂಗೆ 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 ಹಂಗೆ.
ಆ ಚಪಾತಿ ಅಂತೂ ಒಂದು ಅರ್ಧದಷ್ಟು ಮಾಡಿದರೆ ಇನ್ನೊಂದು ಸ್ವಲ್ಪ ಉಳ್ದಿತ್ತು. ಅದಿಷ್ಟು ಚಪಾತಿ ಅಂತೂ ಮಾಡ್ಬೇಕ್ರಿ ಈಗ. ಮಾಡಿ ಟೈಮ್ ಅಂತೂ ಈಗ 8:30 ಆಗ್ಯದ್ರಿ. ಇದಿಷ್ಟು ಚಪಾತಿ ಮಾಡ್ಬೇಕಾದ್ರಂತೂ 9 ಆಗ್ತದ. ಹೊಲಕ್ಕೇನು ಹೋಗಿಲ್ಲ ರೀ ಇವತ್ತು, ಯಾಕಂದ್ರೆ ಮಳೆ ಬೇರೆ ಬಂದಿತ್ತು ಒಂದು ಸ್ವಲ್ಪ, ಹಾಗಾಗಿ ಹೋಗಲಿಲ್ಲ. ಇದಿಷ್ಟು ಚಪಾತಿ ಅಂತೂ <laughs> ಮಾಡೀನಿ ರೀ. ಇನ್ನೊಂದು 4 ಉಳ್ದಿವು, ಅದಿಷ್ಟು ಮಾಡ್ಕೇಸಿಂದ ಮತ್ತೊಂದಿಷ್ಟು ರೊಟ್ಟಿ ಮಾಡಬೇಕು.
ಚಪಾತಿ ಅಂತೂ ಮಾಡೋದೈತ್ರಿ. ಇನ್ನೊಂದು ಎರಡು ಚಪಾತಿ ಉಳ್ದ ಅವಿಷ್ಟು ಲಟಾಸತ್ತೀನಿ. ಈಗ ಒಂದಿಷ್ಟು ರೊಟ್ಟಿ ಮಾಡ್ಬೇಕ್ರಿ ನಾ. ನಮ್ಮ ಗೌಡು ಅಂತೂ ದೇವ್ರ ಪೂಜೆ ಮಾಡಾಕತ್ತೀನಿ ರೀ ಇವತ್ತು. ಗೌಡನೇ ಮಾಡತ್ತೀನು. ಜಾಸ್ತಿ ಹೂವು ಆಗಿದ್ದವ್ರಿ ಇವತ್ತು. ಎಲ್ಲ ಹೂವುಗಳೆಲ್ಲ ಕಡ್ದಿದ್ದು ಗಿಡದನು. ಕಡ್ದ ನಾನೇ ಮಾಡ್ತೀನಿ ದೇವ್ರ ಪೂಜೆ ಅಂತೇಳಿ ಕಿಶಿಂದ ಅವನೇ ಜಳಕ ಮಾಡ್ಕಿಶಿಂದ ಈಗ ದೇವ್ರ ಪೂಜೆ ಮಾಡತ್ತೀನಿ ರೀ. ಅವ್ರದ್ದು ಸಾಲಿ ಟೈಮ್ ಆಗ್ಯದ ರೀ. ಎಷ್ಟಂದ್ರೆ 9:30 ಆಗ್ಯದಲ್ಲಕತ್ತದ. ಆದ್ರೆ ಇನ್ನೂ ಊಟ ಅಂತೂ ಏನೂ ಮಾಡಿಲ್ಲ. ಎಷ್ಟು ದೇವ್ರ ಪೂಜೆ ಮಾಡ್ಕೇಶಿಂದ ಊಟ ಮಾಡಿ. ಇವತ್ತಂತೂ ಕಲರ್ ಅಂದ್ರೆ ಬಿನ್ ಡ್ರೆಸ್ ಇದ್ದವ್ರಿ ಇವತ್ತು ಸಾಲಿಗೆ ಹೋಗ್ಬೇಕಾದ್ರಂತೂ. ಇವತ್ತು ಬೆಸ್ತಾರಿತ್ತಲ್ಲ ರೀ, ಹಾಗಾಗಿ ಅವೇ ಡ್ರೆಸ್ ಇದ್ದು. ಈಗ ಅದಕ್ಕೆ ಬಡ ಬಡ ಅಂತೇಳಿ ಅದಿಷ್ಟು ದೇವ್ರ ಪೂಜೆ ಮಾಡ್ಕೇಶಿಂದ ಹೋಗ್ಬೇಕಲ್ಲತ್ತನ್ರಿ. ಯಾಕಂದ್ರೆ ಅವನಿಗೆ ಭೀ ಲೇಟ್ ಆಗ್ತದ. ಹಾಗಾಗಿ ಅದಿಷ್ಟ ಪೂಜೆ ಮಾಡಿ ಊಟ ಮಾಡಿ ಹೋಗ್ಬೇಕು ಅವನು ಸಾಲಿಗೆ. ಆ ವಿಡಿಯೋದ ವಾಯ್ಸ್ ಎಲ್ಲ ತೆಗೆದು ಬಿಟ್ಟಿದ್ರು ನಾನು. ಒಂದು ಸ್ವಲ್ಪ ಹಾಡ ಬಂದಿತ್ತಿಲ್ಲಿ, ಹಾಗಾಗಿ ಪೂರ್ತಿ ವಾಯ್ಸ್ ಓವರ್ ತೆಗೆದು ವಿಡಿಯೋ ಮಾಡಿದ್ದೆ. ಒಳಗೆ ಒಂದು ತೊಲೆ ವಾಯ್ಸ್ ಓವರ್ಸ್ ಭೀ ಕೊಟ್ಟಿದ್ದಿಲ್ಲ ರೀ ವಿಡಿಯೋಕ್ಕೆ.
ರೊಟ್ಟಿ ಚಪಾತಿ ಅಂತೂ ಮಾಡೋದಾಗ್ಯದ ರೀ. ಈಗ ಒಂದಿಷ್ಟು ಒಲೆ ಮೇಲೆ ಅನ್ನಕ್ಕೆ ಇಟ್ಟಿದ್ರಿ, ಅದೇ ಚಪಾತಿ ಮಾಡ್ತಾಗ್ಯಾನ. ಮೊದಲಿಗೆ ಒಂದಿಷ್ಟು ಚಪಾತಿ ಮಾಡಿದನಲ್ಲ ರೀ, ಹಿಂದ್ರಗಡೆ ಒಂದಿಷ್ಟು ರೊಟ್ಟಿ ಮಾಡಿದ್ದ. ಇನ್ನೇನು ಎಲ್ಲ ಅಡುಗೆ ಕೆಲಸ ಅಂತೂ ಆಗ್ಯದ್ರಿ. ಹೊಲಕ್ಕಂತೂ ಹೋಗಿದ್ದಿಲ್ಲ ರೀ ಅವತ್ತ.
ಯಾವ?